ನಮಸ್ಕಾರ ರೀ ಎಲ್ಲ ಹುಬ್ಳಿ ಧಾರವಾಡ ಮಂದಿಗೆ. ಇವತ್ತು ನಾನು ಬೆಳಗಾವಿಗೆ ಹೊಂಟೀನಿ ರೀ. ಈಗ ಎಕ್ಜಸ್ಟ್ ನಾನು ಕೆಲ್ಗಿರಿ ಹೈವೇದಾಗ ಅದೀನಿ ರೀ. ಇಲ್ಲಿಂದ್ರೆ ಕಿತ್ತೂರು ತನಕ ಈಗ ನಾನ್ ಸ್ಟಾಪ್ ಗಾಡಿ. ಈಗ ಡೈರೆಕ್ಟ್ ನಾನು ಕಿತ್ತೂರಿಗೆ ಹೋಗಿ ಗಾಡಿ ಸ್ಟಾಪ್ ಮಾಡ್ತೀನಿ ರೀ. ಅಲ್ಲಿ ತನಕ ಲಾಂಗ್ ಡ್ರೈವ್ ಹೋಗ್ತೀನಿ ರೀ. ಅಲ್ಲೇ ಕಿತ್ತೂರ್ದಾಗ ಒಂದು ಸ್ವಲ್ಪ ಹೊತ್ತು ನಿಂತು ಫಸ್ಟ್ ಕ್ಲಾಸ್ ಒಂದು ಚಾ ಕುಡ್ಕೊಂಡು ಮತ್ತೆ ಮುಂದೆ ನಾ ಬೆಳಗಾವಿಗೆ ಹೋಗ್ತೀನಿ ರೀ. ಕಿತ್ತೂರು ಬಂತು ನೋಡ್ರಿ, ಕಿತ್ತೂರಿಗೆ ಬಂದೀನಿ ಈಗ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಚಾ ಕುಡ್ಕೊಂಡು ಮತ್ತೆ ಹೋಗ್ತೀನಿ ರೀ. ಫಸ್ಟ್ ಕ್ಲಾಸ್ ಒಂದು ಚಾ ಕುಡಿಯತ್ತೀನಿ ರೀ ಈಗ. ಈ ಗುಡಿ ಕಾಣತೈತಲ್ರಿ, ಖಾನಾಪುರ ನದಿ ಅಂದ್ರೆ ಮಲಪ್ರಭಾ ನದಿ ಒಳಗೆ ಐತಿ ನೋಡ್ರಿ ಇದು. ಐತ್ ನೋಡ್ರಿ ಇಲ್ಲೇ ಮಲಪ್ರಭಾ ನದಿ. MK Hubli. Vidhana Soudha ಹತ್ರ ಬಂದೀನಿ ರೀ. ಇಲ್ಲಿಂದ್ರ ಏನು ಭಾಳ ದೂರ ಇಲ್ಲ ಬೆಳಗಾವಿ. ಇನ್ನೊಂದು 10 ಕಿಲೋಮೀಟ್ರ್ ಐತ್ರಿ, ಇನ್ನೊಂದು 5 ನಿಮಿಷದ ದಾರಿ. ಇಲ್ಲಿಂತ್ರ ಸ್ಟ್ರೇಟ್ ಹೋದ್ರೆ ಬೆಳಗಾವಿ ಬಸ್ ಸ್ಟ್ಯಾಂಡ್ ಬರ್ತೈತ್ರಿ. ಈಗ ನಾನು ಹೈವೇ ಬಿಟ್ಟು ಕೆಳಗೆ ಹಿಡ್ದೀನಿ. ಇಲ್ಲಿಂದ್ರ ನಾನು ಹಲಗಾ ಅಂತ ಒಂದು ಊರು ಬರ್ತೈತಿ, ಆ ಊರಿಂದ ನಾನು ಸೀದಾ ಬೆಳಗಾವಿ ಒಳಗೆ ಹೋಗ್ತೀನಿ ರೀ. ಬೆಳಗಾವಿ ನಗರಿಗೆ ಸ್ವಾಗತ, welcome to ಬೆಳಗಾವಿಗೆ ಬಂದೆ. ಬೆಳಗಾವಿ ಟಚ್ ಆಗೇನ್ರಿ. ಬಂದೇನಿ ನೋಡ್ರಿಪ್ಪ ಬೆಳಗಾವಿಗೆ, ಬೆಳಗಾವಿ ಸಿಟಿ ಒಳಗೆ ಅದೀನಿ. ಬಂದೇನಿ ನೋಡ್ರಿಪ್ಪ, ನಮ್ಮ ಏರಿಯಾಗೆ ಬಂದೆ. ಇದೇ ನಮ್ಮ ಏರಿಯಾ ನೋಡ್ರಿಪ್ಪ, ಇಲ್ಲೇ ಫಂಕ್ಷನ್ ಇರೋದು, ಇಲ್ಲೇ ನಮ್ಮ ಮನೆಗಳೆಲ್ಲ ಇಲ್ಲೇ ಅದಾವ. ಇಲ್ಲೇ ಇದೇ ಓಣಿಪ್ಪ ನಮ್ದು. ನಾ ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಮಾಡ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ, ಸಪೋರ್ಟ್ ಮಾಡ್ತಾ ಇರ್ರಿ.